ಆ ಕಡೆ congress ನಲ್ಲಿ ಇರಕ್ ಬಿಡೋದಿಲ್ಲ, ಈ ಕಡೆ bjp ಕಡೆ ನಾನು ಬರಕ್ ಬಿಡೋದಿಲ್ಲ. ಈ ಎರಡು ಕಡೆ ಲಕ್ಷ್ಮಣ್ ಸವದಿ ಅವರು ಇವತ್ತು ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾದ್ರೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಅಥಣಿ ಬಗ್ಗೆ ಮಾತಾಡುವಂಥ ಸಮಯ ಬಂದಿದೆ. ಅಥಣಿಯಲ್ಲಿ ಇತ್ತೀಚೆಗೆ ನಡೆದ ಬೆಳವಣಿಗೆಗಳನ್ನ ನಾನು ಮೊದಲೇ ಹೇಳ್ಬಿಡ್ತೀನಿ, ಆ ನಂತರ ಅದರ ಪೂರ್ವಗಳನ್ನ ನಾನು ಸ್ವಲ್ಪ ನಿಮಗೆ ಪ್ರಸ್ತಾಪ ಮಾಡೋದಿದೆ. ಅಥಣಿಯ ಲಕ್ಷ್ಮಣ್ ಸವದಿ ಅವರು ಇವತ್ತು congress ನ ಶಾಸಕರು. ಈ ಹಿಂದೆ ಅವರು ಭಾರತೀಯ ಜನತಾ ಪಕ್ಷವನ್ನ ಸತತವಾಗಿ ಪ್ರತಿನಿಧಿಸ್ತಾ ಇದ್ದವರು ಆ ವಿಧಾನಸಭಾ ಕ್ಷೇತ್ರದಿಂದ, ಹಾಗೇನೆ ಗೆಲ್ತಾ ಬಂದಿದ್ದವರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ congress ನಿಂದ ಗೆದ್ದಂಥವರು ಮಹೇಶ್ ಕುಮಟಳ್ಳಿ. ಹೇಗೆ ಗೆದ್ರು? ಅವತ್ತು congress ನಲ್ಲಿದ್ದಂತಹ ರಮೇಶ್ ಜಾರಕಿಹೊಳಿ ಅವರು ತಮ್ಮೆಲ್ಲ ಸರ್ವಶಕ್ತಿಯನ್ನ ತಮ್ಮ ಆಪ್ತ ಮಹೇಶ್ ಕುಮಟಳ್ಳಿ ಅವರಿಗೆ ಕೊಟ್ಟು ಅವರನ್ನ ಲಕ್ಷ್ಮಣ್ ಸವದಿ ಅವರೆದುರಿಗೆ ಗೆಲ್ಲಿಸಿದ್ರು. ಅವತ್ತು ಲಕ್ಷ್ಮಣ್ ಸವದಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಹೇಶ್ ಕುಮಟಳ್ಳಿ ಅವರಿಂದ ಸೋಲನ್ನು ಕಂಡಿದ್ರು. ಆ ನಂತರದ ಬೆಳವಣಿಗೆಗಳಲ್ಲಿ ಅವತ್ತಿನ ಸರ್ಕಾರ ಏನು ಆಯಿತು? ಅವತ್ತು congress ನ ಸಿದ್ದರಾಮಯ್ಯನವ್ರ ಸರ್ಕಾರ ಅಷ್ಟು ಬಹುಮತವನ್ನು ಪಡಿಲಿಲ್ಲ. ಆಗ ಜೆ ಡಿ ಎಸ್ ಮತ್ತು congress ಮೈತ್ರಿ ಸರ್ಕಾರ ಆಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆ ಸಂದರ್ಭದಲ್ಲಿ ಆದಂತಹ ಸ್ವಲ್ಪ ವ್ಯತ್ಯಾಸಗಳ ಪರವಾಗಿ ರಮೇಶ್ ಜಾರಕಿಹೊಳಿ ಹೊಸ ಸರ್ಕಾರದ ನಿರ್ಮಾಣಕ್ಕೆ ಸಾಕ್ಷಿ ಆಗ್ತಾರೆ, ಮತ್ತೆ ಸಂಪೂರ್ಣ ಪ್ರಯತ್ನವನ್ನ ಪಡ್ತಾರೆ. ಆಗ ತಮ್ಮ ಜೊತೆಗೆ ತಾವು congress ನಿಂದ ಹೊರಬಂದಾಗ ಅನೇಕರು ಮುನಿರತ್ನ ಹಿಡಿದು ಬಹಳಷ್ಟು ಜನ, ಸುಧಾಕರ್ ಅವರು, ಮುನಿರತ್ನ ಅವರು, ನಿಮ್ಗೆ ಗೊತ್ತಿದೆ, ಹದಿನಾರು ಜನ ಒಟ್ಟು ಹೊರಗಡೆ ಬರ್ತಾರೆ. ಅದರಲ್ಲಿ ಮಹೇಶ್ ಕುಮಟಳ್ಳಿ ಸಹ ಒಬ್ಬರು. ಮಹೇಶ್ ಕುಮಟಳ್ಳಿ ಅವ್ರನ್ನ ಕರ್ಕೊಂಡು ಬಂದು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮರುಚುನಾವಣೆಗಳಾಗುತ್ತೆ. ರೀ ಎಲೆಕ್ಷನ್ನಲ್ಲಿ ಕೂಡ ಮಹೇಶ್ ಕುಮಟಳ್ಳಿ ಅವರು ಅಥಣಿಯಿಂದ ಸ್ಪರ್ಧಿಸಿ, ಭಾರತೀಯ ಜನತಾ ಪಕ್ಷದ ಪರವಾಗಿ ಸ್ಪರ್ಧಿಸಿ, ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲ್ತಾರೆ. ಆಗ ಲಕ್ಷ್ಮಣ್ ಸವದಿ ಅವರು ಭಾರತೀಯ ಜನತಾ ಪಕ್ಷಕ್ಕೆ ನಿಷ್ಠಾವಂತರಾಗಿದ್ದವರು, ಆ ಪಕ್ಷದಲ್ಲಿ ನಿಂತು ಸೋಲನ್ನು ಒಪ್ಕೊಂಡಿದ್ದವರು. ಅವತ್ತು ಅವ್ರು ಏನ್ ಮಾಡ್ತಿದ್ರು? ಅವ್ರಿಗೆ ಅವತ್ತು ಅವಮಾನ ಆಗ್ಲಿಲ್ವಾ? ಆಗ ಭಾರತೀಯ ಜನತಾ ಪಕ್ಷ ಸರ್ಕಾರ ಸ್ಥಾಪನೆ ಮಾಡ್ತು. ಆ ಸರ್ಕಾರದಲ್ಲಿ ಅಥಣಿಯ ಲಕ್ಷ್ಮಣ್ ಸವದಿ ಅವರಿಗೆ ಅವಮಾನವಾಗಬಾರದು ಅನ್ನೋ ರೀತಿ ತಾವು ನಡ್ಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರ ಆ ಚುನಾವಣೆಯ ನಂತರದ ಸರ್ಕಾರದಲ್ಲಿ ಲಕ್ಷ್ಮಣ್ ಸವದಿ ಅವರನ್ನ ಉಪಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡ್ತು.
ಏನಪ್ಪಾ, ಸೋತಿದ್ದ ಲಕ್ಷ್ಮಣ್ ಸವದಿ ಅವ್ರನ್ನ ಉಪಮುಖ್ಯಮಂತ್ರಿಯಾಗಿ ಮಾಡ್ತು. ಯಾಕೆ ಮಾಡ್ತು? ಲಕ್ಷ್ಮಣ್ ಸವದಿ ಅವರ ಹಿಂದೆ ಇದ್ದಂತಹ ಒಂದು ಅನುಕಂಪ, ಸಹಾನುಭೂತಿ, ಮತ ಬ್ಯಾಂಕು ಇವೆಲ್ಲವೂ ಕೈ ಬಿಟ್ಟು ಹೋಗ್ಬಾರ್ದು. ಬೆಳಗಾವಿ ಏನು ದೊಡ್ಡ ಸಾಮ್ರಾಜ್ಯ, ಆ ಸಾಮ್ರಾಜ್ಯದ ಒಂದು ಸ್ತಂಭವಾಗಿರುವಂತಹ ಅಥಣಿನ ನಾವು ಕಳ್ಕೊಬಾರ್ದು ಅಂತೇಳಿ ಸಮಾಧಾನ ಮಾಡಿ ಅವ್ರನ್ನ ಡಿ ಸಿ ಎಂ ಸ್ಥಾನಕ್ಕೆ ಒಪ್ಪಿಸ್ತು. ಒಂದು ಕಡೆ ಮಹೇಶ್ ಕುಮಟಳ್ಳಿ ಅವರು ಅಥಣಿಯ ಒಂದು ಶಾಸಕರಾಗಿದ್ದಾರೆ, ಅವರನ್ನ ಸ್ಲಂ ಬೋರ್ಡ್ ನಿರ್ದೇಶಕರನ್ನಾಗಿ ಮಾಡ್ತು. ಇವೆಲ್ಲವೂ ಕೂಡ ರಮೇಶ್ ಜಾರಕಿಹೊಳಿ ಅವರ ಪ್ರಭಾವದಿಂದ ಅಂತಾನೆ ಅನ್ಕೊಂಡ್ಬಿಡೋಣ. ಆ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ ಅವತ್ತು ಲಕ್ಷ್ಮಣ್ ಸವದಿ ಅವರು ನಮಗೆಲ್ಲೂ ಟಿಕೆಟ್ ಕೊಡ್ತಾರೆ ಅಂತ ಅನ್ಕೊಂಡಿದ್ರು. ಇಲ್ಲ, ರಮೇಶ್ ಜಾರಕಿಹೊಳಿ ಅವರು ಪಟ್ಟಿಡಿದ್ರು, ನನ್ನ ಜೊತೆ ನನ್ನ ನಂಬಿ ಬಂದವರಿಗೆಲ್ಲರಿಗೂ ನೀವು ಟಿಕೆಟನ್ನ ಭಾರತೀಯ ಜನತಾ ಪಕ್ಷದಲ್ಲೇ ಕೊಡಬೇಕು ಅಂತ. ಅರ್ಥಾತ್ ಏನು ಅಂತಂದ್ರೆ, ಲಕ್ಷ್ಮಣ್ ಸವದಿ ಅವರಿಗೆ ಅವತ್ತಿನ ಭಾರತೀಯ ಜನತಾ ಪಕ್ಷ ಟಿಕೆಟನ್ನ ಕೊಡಲಿಲ್ಲ, ನಿರಾಕರಿಸ್ತು. ಇದರಿಂದ ಕೂಡ ಕೂಡ ಲಕ್ಷ್ಮಣ್ ಸವದಿ ಅವರಿಗೆ ಟಿಕೆಟ್ ತಪ್ಪೋದಕ್ಕೆ ರಮೇಶ್ ಜಾರಕಿಹೊಳಿ ಅವರೇ ಕಾರಣ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ congress ಇಂದ ಬಂದಂತ ರಮೇಶ್ ಜಾರಕಿಹೊಳಿ ನನ್ಗೆ ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ನಾನ್ಯಾಕೆ ಇಲ್ಲೇ ಇರಬೇಕು ಅಂತ ಲಕ್ಷ್ಮಣ ಸವದಿಯವರು congress ನ ಟಿಕೆಟನ್ನು ಪಡೆದು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಬಿಜೆಪಿಯ ಮಹೇಶ್ ಕುಮಟಳ್ಳಿ ಅವರನ್ನ ಭಾರೀ ಅಂತರದಲ್ಲಿ ಸೋಲಿಸ್ತಾರೆ. ಸೋಲಿನ ನಂತರ congress ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಅವತ್ತು congress ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗ್ಬಿಟ್ಟಿದ್ದಿದ್ರೆ ಲಕ್ಷ್ಮಣ್ ಸವದಿ ಅವರು ಪರಿಸ್ಥಿತಿಗಳು ಬೇರೆನೇ ಇರ್ತಾ ಇತ್ತು. ಅಲ್ಲೂ ಕೂಡ ಆಗಾಗಕ್ಕೆ ಬಿಡಲಿಲ್ಲ. ಯಾರು ಬಿಡಲಿಲ್ಲ? ಇವತ್ತು congress ನಲ್ಲಿ ಬೆಳಗಾವಿ ಉಸ್ತುವಾರಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರ ಮೇಲೆ ಈ ಆರೋಪಗಳು ಬರ್ತವೆ. ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಕಾರಣಕ್ಕೂ ಲಕ್ಷ್ಮಣ್ ಸವದಿ ಮಂತ್ರಿ ಆಗದಂಗೆ ನೋಡ್ಕೊಳ್ಬೇಕು ಅನ್ನೋ ಒಂದು ನಿಯಮವನ್ನು ಪಾಲಿಸ್ಬಿಟ್ರೇನೋ. ಸತೀಶ್ ಜಾರಕಿಹೊಳಿ ಅವರು ಸರಳ ಸಜ್ಜನರು, ಆದ್ರೆ ಅವ್ರಿಗೆ ನಡ್ಕೊಳ್ಳಲ್ಲ ಅನ್ನೋದು ಒಂದು ಮಾತಾದ್ರೆ ಇಲ್ಲ, ಜಾರಕಿಹೊಳಿ ಕುಟುಂಬವೆಲ್ಲ ಒಂದೇ, ಅವರ ಅಣ್ತಮ್ಮಂದ್ರೆಲ್ಲರೂ ಒಂದೇ, ಅವರ ನಿರ್ಣಯಗಳೆಲ್ಲವೂ ಒಂದೇ, ಬೇರೆ ಬೇರೆಯಂತೆ ಕಾಣ್ತಾರೆ, ಬೇರೆ ಬೇರೆ ಪಕ್ಷಗಳಲ್ಲಿ ಗುರುತಿಸ್ಕೊಳ್ತಾರೆ. ಅಧಿಕಾರವನ್ನ, ಉಸ್ತುವಾರಿಕೆಯನ್ನ ತಮ್ಮ ಕುಟುಂಬದ ಹಿಡಿತದಲ್ಲೇ ಬೆಳಗಾವಿನ ಇಟ್ಕೊಳ್ಬೇಕು ಅನ್ನೋ ಸತತ ಪ್ರಾಮಾಣಿಕ ಪ್ರಯತ್ನವನ್ನು ಪಡುವಂಥದ್ದು ಜಾರಕಿಹೊಳಿ ಕುಟುಂಬ ಅಂತ ಈಗ ಅನೇಕ ವಿಚಾರಗಳಲ್ಲಿ ನಮ್ಗೆಲ್ಲರಿಗೂ ತಿಳಿದು ಬಂದಿದೆ. ಇದು ಜನತೆಯ ಮಾತು ಸಹ ಹೌದು. ಹಾಗೇನೇ ಅಲ್ಲಿ ಕಳೆದ ಸರಿ ಕ್ಯಾಬಿನೆಟ್ನಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಸಿಗಲಿಲ್ಲ ಲಕ್ಷ್ಮಣ್ ಸವದಿ ಅವರು. ಈ ಸರಿ ಏನಾದರೂ ಈ ಒಂದು ಈಗಾಗಲೇ ನವೆಂಬರ್ ಕ್ರಾಂತಿ ಅಂತ ನಾವೇನು ಮಾತಾಡ್ತಾ ಇದ್ದೀವಲ್ಲ, ನವೆಂಬರ್ ಕ್ರಾಂತಿಯಲ್ಲಿ ನೂತನ ಸಿ ಎಂ ಆಯ್ಕೆ ಆದರೂ ಕೂಡ ಆಗ್ಬೋದು, ಡಿ ಕೆ ಶಿವಕುಮಾರ್ ಅವರು ಆಗ್ಬೋದು, ಸತೀಶ್ ಜಾರಕಿಹೊಳಿ ಅವರು ಆಗ್ಬೋದು, ಲಿಂಗಾಯತ ಕ್ಯಾ ಕ್ಯಾಂಪೇನಿಂದ ಎ ಬಿ ನಮ್ಮ ಎಂ ಬಿ ಪಾಟೀಲ್ ಅವರು ಆಗ್ಬೋದು. ಈ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅನೇಕರು ಆ ಒಂದು ಹೆಸರು ಇವತ್ತು ಇದೆ. ಒಂದು ವೇಳೆ ಸಿದ್ದರಾಮಯ್ಯನವರೇ ಮುಂದುವರೆದ್ರೆ ಲಕ್ಷ್ಮಣ್ ಸವದಿ ಅವ್ರಿಗೆ ಅವಕಾಶ ಸಿಗುತ್ತಾ? ಲಕ್ಷ್ಮಣ್ ಸವದಿ ಅವರು ಮಂತ್ರಿ ಆಗ್ತಾರಾ? ಸಿದ್ದರಾಮಯ್ಯನವರ ಅತ್ಯಾಪ್ತ ಲಕ್ಷ್ಮ ಸತೀಶ್ ಜಾರಕಿಹೊಳಿ ಅವರು ಲಕ್ಷ್ಮಣ್ ಸವದಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾರಾ? ಅಲ್ಲೂ ಕೂಡ ಇರಲ್ಲ. ಆ ಕಡೆ congress ನಲ್ಲಿ ಇರಕ್ ಬಿಡೋದಿಲ್ಲ, ಈ ಕಡೆ bjp ಕಡೆ ನಾನು ಬರಕ್ ಬಿಡೋದಿಲ್ಲ. ಈ ಎರಡು ಕಡೆ ಲಕ್ಷ್ಮಣ್ ಸವದಿ ಅವರು ಇವತ್ತು ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾದರೆ ಇವತ್ತು ಅಥಣಿಯ ಜನ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸದೇ ಅದೇ ಮಹೇಶ್ ಕುಮಟಳ್ಳಿ ಅವರ ಎದುರಿಗೆ ಲಕ್ಷ್ಮಣ್ ಸವದಿ ಅವರನ್ನ ಗೆಲ್ಲಿಸಿದ್ರು. ಆ ಒಂದು ಸೋಲು ಸಹ ಜಾರಕಿಹೊಳಿ ಕುಟುಂಬಕ್ಕೆ ಕೊಟ್ಟ ಪೆಟ್ಟೆ ಸಹ ಹೌದು. ಅದನ್ನು ಅವರು ಹೇಗೆ ಮರೀತಾರೆ? ಏನು ಕೃಷ್ಣ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಪ್ಯಾನೆಲ್ ಗೆದ್ದು ಬಂದು ಅಲ್ಲೂ ಕೂಡ ಇನ್ನೊಮ್ಮೆ ಮುಖಭಂಗ ಆಯಿತು. ಕುಮಟಳ್ಳಿ ಅವ್ರನ್ನ ನಿಲ್ಲಿಸಿದ್ರು, ಆ ಒಂದು ಪ್ಯಾನಲ್ ಪೂರ್ತಿ ಸೋತೋಯ್ತು. ಸೋಲು ಸೋಲು ಅಥಣಿಯಿಂದ ಸೋಲಾಗ್ತಾ ಇದೆ. ಈ ಒಂದು ಕೋಪ ಕೂಡ ಲಕ್ಷ್ಮಣ್ ಸವದಿ ಅವರ ಮೇಲಿದೆ. ಇವೆಲ್ಲ ಇಟ್ಕೊಂಡು congress ನಿಂದ ಸತೀಶ್ ಜಾರಕಿಹೊಳಿ ಸಿ ಎಂ ಆದ್ರು ಇವ್ರಿಗೆ ಸಚಿವ ಸ್ಥಾನ ಸಿಗೋದಿಲ್ಲ. ಹಾಗಂತ ಜಾರಕಿಹೊಳಿ ಬ್ರದರ್ಸು ಅಥಣಿಯ ಲಕ್ಷ್ಮಣ್ ಸವದಿ ಅವ್ರನ್ನಾಗ್ಲಿ ಹುಕ್ಕೇರಿಯ ರಮೇಶ್ ಕತ್ತಿ ಅವ್ರನ್ನಾಗ್ಲಿ ಸುಮ್ಮನೆ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಸಾಧ್ಯವೇ ಇಲ್ಲ, ನೋ ಚಾನ್ಸ್. ಈಗಾಗಲೇ ಹುಕ್ಕೇರಿಯಲ್ಲಿ ಅನೇಕ ರೈತರನ್ನ ಎತ್ಕಟ್ಟಿದ್ದಾರೆ ಕಬ್ಬಿನ ಬೆಂಬಲ ಬೆಲೆಗಾಗಿ, ಕಬ್ಬಿನ ಬೆಲೆಗಾಗಿ. ಇವತ್ತು ಹುಕ್ಕೇರಿಯಲ್ಲಾಗಲಿ ಅಥಣಿಯಲ್ಲಾಗಲಿ ಜಾರಕಿಹೊಳಿ ಬ್ರದರ್ಸ್ ರಮೇಶ್ ಕತ್ತಿಯನ್ನಾಗಲಿ ಲಕ್ಷ್ಮಣ್ ಸವದಿಯನ್ನಾಗಲಿ ಸುಮ್ಮನೆ ಬಿಡ್ತಾರಾ? ಚಾನ್ಸೇ ಇಲ್ಲ. ಯಾಕೆಂದರೆ ಈಗಾಗಲೇ ಅವರ ಮಾಲೀಕತ್ವದ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬಿನ ದರದ ಬೆಲೆಯ ನಿಗದಿ ಮಾಡಬೇಕು ಅಂತ ಈಗಾಗಲೇ ರೈತರನ್ನ ಎತ್ಕಟ್ಟಿದ್ದಾರೆ. ರೈತರು ಈಗಾಗಲೇ ರಸ್ತೆಯ ಮಧ್ಯದಲ್ಲಿ ಅವರನ್ನು ತಡೆಗಟ್ಟಿ ನಮಗೆ ಹೆಚ್ಚುವರಿ ಹಣವನ್ನು ಬಿಡುಗಡೆ ಮಾಡಿ, ನಮ್ಮ ಬಿಲ್ಲನ್ನು ಬಿಡುಗಡೆ ಮಾಡಿ ಅಂತ ಹಠಾತ್ ರಮೇಶ್ ಕತ್ತಿಯವರ ಸಕ್ಕರೆ ಕಾರ್ಖಾನೆ ಮೇಲೆ ಕೂತಿದ್ದಾರೆ. ಅದೇ ರೀತಿ ಅಥಣಿಯಲ್ಲಿ congress ನ ಒಳಗೆ ಹೊಗೆಯಾಡ್ತಾ ಇದ್ದಂಥ ಒಂದು ವಾತಾವರಣವನ್ನು ಈಗೇನು ಕೃಷ್ಣ ಸಕ್ಕರೆ ಕಾರ್ಖಾನೆಯಲ್ಲಿ ಯಾವ ಒಂದು ಪ್ಯಾನಲ್ ಸೋತಿತ್ತು, ಜಾರಕಿಹೊಳಿಯವರ ಪ್ಯಾನಲ್ನಲ್ಲಿದ್ದಂತಹ ಗಜಾನನ ಮಂಗಸೂಳಿಯವರನ್ನು ಇವತ್ತು ಎತ್ಕಟ್ಟಿದೆ. congress ಸಿಗೆ ಬಂದಾಗ ಲಕ್ಷ್ಮಣ್ ಸವದಿಯವರು ನಮಗೆ ಒಂದಷ್ಟು ಆಶ್ವಾಸನೆಗಳನ್ನು ಕೊಟ್ಟಿದ್ರು ಅಂತೇಳಿ ಅಲ್ಲೊಂದು ಹೊಸ ವಾತಾವರಣ congress ನಲ್ಲಿ ಸಹಿಸಲಾರದಂಥ congress ನಲ್ಲಿ ಸಹಿಸಲಾರದಂಥ ಒಂದು ವಾತಾವರಣವನ್ನು ಅಥಣಿಯಲ್ಲೂ ಕೂಡ ಸೃಷ್ಟಿ ಮಾಡ್ತಾ ಇದೆ. ಇತ್ತ congress ನಲ್ಲೂ ಇರೋಕ್ಕೆ ಬಿಡೋದಿಲ್ಲ, ಅತ್ತ ಬಿ ಜೆ ಪಿಗೆ ಬರೋಕ್ಕೆ ಬಿಡೋದಿಲ್ಲ. ಈ ಮಧ್ಯದಲ್ಲಿ ಅಥಣಿಯ ಲಕ್ಷ್ಮಣ್ ಸವದಿ ಒದ್ದಾಡ್ತಾ ಇದ್ದಾರೆ. ಇದಕ್ಕೆ ಮುಂಬರುವ ದಿನಗಳೇ ಉತ್ತರ ಕೊಡ್ಬೋದೇನೋ ನೋಡೋಣ. ಈಗ ಹೊಸ ಹೊಸ ವಿಚಾರಗಳು ಬರ್ತಾ ಇದ್ದಾವೆ. ಏನು ರಮೇಶ್ ಕತ್ತಿ ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡುವಂಥದ್ದು, ಯಾಕೆಂದರೆ ಲಿಂಗಾಯತ ಸಮುದಾಯಕ್ಕೆ ಕೊಟ್ಟಂಥ, ಬೆಳಗಾವಿ ಉತ್ತರ karnataka ಕ್ಕೆ ಕೊಟ್ಟಂಥ ಪ್ರಾತಿನಿಧ್ಯ ಅಥವಾ ನ್ಯಾಯ ಅಥವಾ ಒಂದು ಪಕ್ಷವನ್ನು ತಮ್ಮ ಕೈಯಲ್ಲಿಟ್ಕೊಳ್ಳುವಂಥದ್ದು, ಪಕ್ಷವನ್ನು ಬಿಗಿಯಾಗಿಟ್ಕೊಳ್ಳುವಂಥ ಪ್ರಯತ್ನಗಳು ರಮೇಶ್ ಕತ್ತಿ ಅವರಿಗೆ ಒಂದು ರೀತಿ ರಾಜ್ಯಸಭಾ ಸದಸ್ಯತ್ವ ಕೊಡಬೇಕು ಅನ್ನೋದೊಂದಾದರೆ, ಹಾಗೆಯೇ ಲಕ್ಷ್ಮಣ್ ಸವದಿ ಅವರನ್ನ ಕೂಡ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ವಾಪಸ್ ಕರ್ಕೊಂಡು ಬರಬೇಕು ಅನ್ನೋದು ಎರಡು ಪ್ರಯತ್ನ ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ಚುನಾವಣೆಯಲ್ಲಿ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರು, ಅವರು ನನ್ನ ಮಾತು ಕೇಳಿದರೆ ಯಾವಾಗ ಅವರು ಉತ್ತಮ ಸ್ಥಾನದಲ್ಲಿದ್ದರು ಭಾರತೀಯ ಜನತಾ ಪಕ್ಷದಲ್ಲಿ, ಇವತ್ತು ಅವ್ರನ್ನ ನಾವು ಅಲ್ಲಿರೋದಕ್ಕೂ ಬಿಡೋದಿಲ್ಲ ಬಿಡಿ ಅಂತ ಹೇಳ್ಬಿಟ್ರು. ಅಂದರೆ ಬಿ ಜೆ ಪಿ ಬಾಗಿಲು ಬಂದಾದರೆ congress ನಲ್ಲಿ ಇರೋಕ್ಕಾಗಲ್ಲ ಅಂದರೆ ಲಕ್ಷ್ಮಣ್ ಸವದಿ ಅವರ ಮುಂದಿನ ನಡೆಯೇನು? ಇಷ್ಟಂತೂ ನಿಜ, ಅಥಣಿಯ ಜನತೆ ಲಕ್ಷ್ಮಣ್ ಸವದಿ ಅವರಿಗೆ ಕೊಟ್ಟಂತಹ ಏನು ಎರಡು ಮೂರು ಎಲೆಕ್ಷನ್ಗಳು, ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ, ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ, ಕೃಷ್ಣಾ ಸಕ್ಕರೆ ಕಾರ್ಖಾನೆಗಳಲ್ಲಿ, ಈ ಚುನಾವಣೆಗಳಲ್ಲಿ ಕೊಟ್ಟಂತಹ ಬೆಂಬಲ ಸದಾಕಾಲ ಹೀಗೆ ಮುಂದುವರೆದ್ರೆ ಲಕ್ಷ್ಮಣ್ ಸವದಿ ಅವರಿಗೆ ಒಂದು ಸ್ಥಾನಮಾನ ಕೊಡಲೇಬೇಕಾಗುತ್ತೆ. ಇವತ್ತು ಅಣ್ಣ ತಮ್ಮಂದರು ಬಿಗಿಯಾಗಿ ಹಿಡಿದು ಬಿಟ್ಟಿದ್ದಾರೆ ಜಾರಕಿಹೊಳಿ ಕುಟುಂಬ, ಲಕ್ಷ್ಮಣ್ ಸವದಿ. ಯಾರು ನಮ್ಮ ವಿರುದ್ಧ ಎದ್ದು ನಿಂತಾರೆ, ಯಾರು ನಮ್ಮ ಸಾರ್ವಭೌಮತ್ವವನ್ನು ಒಪ್ಕೊಳ್ಳೋದಿಲ್ಲ, ಯಾರು ನಮ್ಮ ಮಾತಿಗೆ ವಿರುದ್ಧವಾಗಿ ನಿಲ್ತಾರೆ, ಅವರ ಸರ್ವನಾಶ ನಿಶ್ಚಿತ ಅಂತೆಲ್ಲಾದರೂ ಜಾರಕಿಹೊಳಿ ಸಹೋದರರು ನಿಶ್ಚಯ ಮಾಡಿಬಿಟ್ಟಿದಾರ? ಈ ವಿಚಾರಗಳು ಬಹಳಷ್ಟು ಚರ್ಚೆ ನಡೀತಾ ಇದ್ದಾವೆ. ರಮೇಶ್ ಕತ್ತಿಯವರು ಹುಕ್ಕೇರಿನಲ್ಲಿ ಗೆದ್ದ ನಂತರ ಅಥಣಿಯಲ್ಲಿ ನಮ್ಮ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಲಕ್ಷ್ಮಣ ಸವದಿ ಅವರು ಗೆದ್ದ ನಂತರ ಎಲ್ಲೋ ಇವರೆಲ್ಲ ಒಂದು ಲಿಂಗಾಯತ ಸಮುದಾಯದ ಪ್ರಬಲ ಸಮುದಾಯದ ಶಕ್ತಿಯನ್ನು ಪಡ್ಕೊಂಡು ಪುನಶ್ಚೇತನಗೊಳ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೋಗುವ ಒಂದು ವೇಳೆ ಹಾಗೂ ಕೂಡ ಆದರೆ ಲಿಂಗಾಯತ ಸಮುದಾಯದ ಏಕೀಕರಣ ಆದರೆ ಅದು ಜಾರಕಿಹೊಳಿ ಕುಟುಂಬಕ್ಕೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ಒಂದು ಎಫೆಕ್ಟ್ ಮಾಡಬಹುದು. ಆದರೆ ಇವತ್ತು ಅಥಣಿಯ ಲಕ್ಷ್ಮಣ್ ಸವದಿ ಅವರಿಗೆ ಅವರ ಜನತೆ ಅವರ ಕೈ ಹಿಡಿಯೋದನ್ನು ಬಿಟ್ಟರೆ ಅವರ ಇವತ್ತು ಪರಿಸ್ಥಿತಿ ಮತ್ತು ಅವ್ರಿಗಂತ ಅಧಿಕಾರ ಶಕ್ತಿ, ಸರ್ಕಾರಗಳಲ್ಲಿ ಸರ್ಕಾರದ ವಿಚಾರದಲ್ಲಿ ಅವರಿಗೆ ಶಕ್ತಿ ಮುಂಬರುವ ದಿನಗಳಲ್ಲಿ ನಾವು ನೋಡಬೇಕು. ಹಾಗೊಂದು ವೇಳೆ ಮುಂದಿನ ಸರ್ಕಾರದಲ್ಲಿ ಎಲ್ಲ ಕ್ಯಾಬಿನೆಟ್ ರೀಶಫಲ್ಲು ಏನು ಪುನರ್ರಚನೆ ಆದರೆ ಅದರಲ್ಲಿ ಲಕ್ಷ್ಮಣ್ ಸವದಿ ಅವ್ರಿಗೆ ಸ್ಥಾನ ಸಿಕ್ಕಿದ್ರೆ, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಸಿಕ್ಕಿದ್ರೆ ರಾಜ್ಯಕ್ಕೆ ಮತ್ತು ಅಥಣಿ ಜನತೆಗೆ ಕೊಟ್ಟಂತಹ ಒಂದು ಪುರಸ್ಕಾರ ಅಂತಲೇ ಭಾವಿಸೋಣ. ಬನ್ನಿ, ಅಥಣಿ ಇನ್ನಷ್ಟು ವಿಚಾರಗಳ ಜೊತೆ ನಾನು ನಿಮ್ಗೆ ಹತ್ರ ಮಾತಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ. ಇದು Rajadhari T V. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.